From each place ಅಂತ. ಅವರು ನಾನು ಹಳ್ಳಿಯವನು, ತೀರ್ಥಹಳ್ಳಿ ಹತ್ರ ಕುಪ್ಪಳಿ ಅಂತೆಲ್ಲ ಹೇಳ್ಕೊಂಡಾಗ, ಅಲ್ಲಪ್ಪ ನಿನಗೆ ಈ ಹತ್ತನೇ ಹದಿನೇಳನೇ ವಯಸ್ಸಿಗೆ ಇಂಥ ಹದಿನಾರನೇ ವಯಸ್ಸಿಗೆ ನಿನಗೆ ಇಂಥ ಜ್ಞಾನ ಹೇಗೆ ಬಂತು ಅಂತ ಕೇಳಿದ್ರಂತೆ. ಮೋಸೋ ಅಂತಾನೆ ಅಂತ ಒಬ್ಬರು ಟೀಚರ್ ಇರ್ತಾರೆ ಅವ್ರ ಮನೆಯಲ್ಲಿ, ಅಯ್ಯ ಅಯ್ಯಗಳು ಅಂತೇಳಿ ಮನೆಯಲ್ಲೇ ಪಾಠ ಹೇಳ್ಕೊಡುವಂಥದ್ದು. ಅವರಿಂದ ನನಗೆ ಈ ದೀಕ್ಷೆ ಸಿಕ್ತು ಇಂಗ್ಲೀಷ್ ಭಾಷೆದು. ಅವರು ಎಲ್ಲ ಹೊರದೇಶದ ಶ್ರೇಷ್ಠ ಪಾಶ್ಚಿಮಾತ್ಯ ಕವಿಗಳನ್ನು, ಕೃತಿಗಳನ್ನು ಓದಲಿಕ್ಕೆ ನನಗೆ ಒಂಬತ್ತನೇ ತರಗತಿ, ಎಂಟನೇ ಏಳನೇ ತರಗತಿಯಿಂದ ಪ್ರಾರಂಭ ಮಾಡಿಸ್ಬಿಟ್ರು ಅಂತೇಳಿ ಹೇಳ್ತಾರೆ. ಅವನು ಗಾಬರಿ ಆಗೋಗ್ಬಿಟ್ಟು ಜೇಮ್ಸ್ ಕಸಿನ್ಸ್, ಅಣ್ಣ ತಮ್ಮ ನೀನು ನಿಲ್ಲಿಸ್ಬಿಡು, ಈಗ ನಿನಗೆ ಏನೂ ಇಲ್ಲದೆ ಇಂಗ್ಲೀಷಲ್ಲಿ ಇಷ್ಟು ಬರ್ದಿದೆಯಲ್ಲ, ಬರೀ ಪುಸ್ತಕ ಓದ್ಕೊಂಡು ಮಿಲ್ಟನ್, ಡಾಂಟೆ ಅವರೆಲ್ಲರ ಹೆಸರು ಹೇಳಿ ಅವ್ರಿಗಿಂತ ನೀನು ಚಂದ ಬರ್ದಿದೀಯಾ, ನಾನು ಇದನ್ನು ನಿನಗೆ ಬೇಸರ ಮಾಡಲಿಕ್ಕೆ ಇಷ್ಟ ಆಗಲ್ಲ, ನೀನು ಕನ್ನಡದಲ್ಲಿ ಬರೆದ್ರೆ ಇನ್ನು ಏನು ಆಗ್ತೀಯ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ನೀನು ಮಾತೃಭಾಷೆಯಲ್ಲಿ ಬರಿ ಅಂತ ಹೇಳ್ತಾರೆ. ಅವರು ರಾಮಕೃಷ್ಣ ಆಶ್ರಮದಲ್ಲಿ ಇರ್ತಾರೆ, ಮೂರು ದಿವಸ ನಿದ್ರೆ ಮಾಡೋದಿಲ್ಲ. ಪಾಪಿ ಬಂದ್ಬಿಟ್ಟು ನನಗೆಲ್ಲ ತಣ್ಣೀರು ಹಚ್ಬಿಟ್ಟ, ನನಗೊಂದು ಹತ್ತು ನೋಬೆಲ್ ಬಹುಮಾನ ಬರುವಷ್ಟು ನಾನು ಆಂಗ್ಲ ಸಾಹಿತ್ಯದಲ್ಲಿ ಕ್ಷೇತ್ರದಲ್ಲಿ ದುಡಿಬೇಕು ಅಂತಿದ್ದೆ ಅಂತ ಹೇಳಿ ಬೇಸರ ಮಾಡ್ಕೊಳ್ತಾರೆ. ಆಮೇಲೆ ಅಲ್ಲಿ ಸ್ವಾಮೀಜಿಗಳು ಅವ್ರು ಹೇಳ್ತಾರೆ, ಇಲ್ಲಪ್ಪ ಒಳ್ಳೆ ಮಾತು ಹೇಳಿದ್ದಾರೆ, ನೀನು ಕನ್ನಡದಲ್ಲಿ ಬರಿ ಅಂತ ಹೇಳ್ತಾರೆ. ಅದು ಆದ ಒಂದೇ ವರ್ಷದಲ್ಲಿ ನಾಡಗೀತೆಯನ್ನು ಬರೀತಾರೆ. ನೋಡಿ ಹೇಗಿದೆ ಸಮಾಚಾರಗಳು. ಆ ನಾಡಗೀತೆ ವಿಶ್ವಗೀತೆ ಆಗಿದೆ ಈಗ. ಅದರಲ್ಲಿ ಎಲ್ಲ ನಮ್ಮ ದೇಶದ ಎಲ್ಲವನ್ನು ಕಟ್ಟಿಕೊಡುವಂಥ, ಮೊದಲು ರಾಷ್ಟ್ರ, ಆಮೇಲೆ ನಾಡು, ಆಮೇಲೆ ಭಾಷೆ. ಅವರು ಎಲ್ಲ ಸಾಹಿತ್ಯ ರಚನೆಗಳಲ್ಲಿಯೂ ಮೊದಲು ರಾಷ್ಟ್ರವೇ ಬರೋದು. ರೈತ ಗೀತೆಯಲ್ಲೂ ಅಷ್ಟೇ, ವಿಶ್ವಕ್ಕೆ ಅನ್ನ ನೀಡುವ ರೈತ ಅಂತ ಹೇಳ್ತಾರೆ. ಹಾಗೆ ಎಲ್ಲ ಎಲ್ಲ ಅವ್ರ ಕವನವನ್ನು ನಾನು ಪರಾಮರ್ಶೆ ನೋಡಿ, ಅದು ಅವರಲ್ಲಿರ್ತಕ್ಕಂಥ ದೊಡ್ಡ ಇದು. ಹಾಗೆ ಆ ಬಿಗಿನರ್ಸ್ ಮ್ಯೂಸನ್ನು ಬಿಡುಗಡೆ ಮಾಡಿ ಅವರೊಂದು ಮಾತು ಹೇಳ್ತಾರೆ, ಆ ಜೇಮ್ಸ್ ಕಸಿನ್ಸ್ ಬರಲಿಲ್ಲ ಅಂದರೆ ನಮ್ಮ ಕುವೆಂಪುರವರಿಗೆ ನೋಬೆಲ್ ಬಹುಮಾನಗಳು ಹತ್ತಾರು ಬರ್ತಾ ಇದ್ವೇನೋ, ಅನ್ಯಾಯ ಮಾಡಿಬಿಟ್ಟ ಅಂತ ಹೇಳ್ತಾರೆ. ಪಕ್ಕದಲ್ಲಿ ಯಾರೋ ಒಬ್ಬರು ಸಾಹಿತಿ ಕೂತ್ಕೊಂಡು ಹೇಳ್ತಾರೆ, ಒಂದೇ ವರ್ಷದಲ್ಲಿ ನಾಡಗೀತೆಯನ್ನು ಬರ್ದಿರಲ್ಲ, ಆ ನಾಡಗೀತೆ ನಮ್ಗೆ ತರ್ತಾ ಇರ್ತಿಲ್ಲ, ನೋಬೆಲ್ ಬಹುಮಾನ ಬೇಡ ಅಂತ ಹೇಳ್ತಾರೆ. ಒಂದು ಚಪ್ಪಾಳೆ ಹೊಡೀರಿ ಅದಕ್ಕೆ. ಅವರು ಆ ಉಪಾಧ್ಯಾಯ ಸುಮ್ಮನೆ ಕೂತ್ಕೊಳ್ತಾರೆ, ಹೌದು ಹೌದು ಸತ್ಯ ಅಂತೇಳಿ ಕೂತ್ಕೊಳ್ತಾರೆ. ಹಾಗೆ ಕುವೆಂಪುರವರು ಈ ಯುಗದ ಕವಿ, ಜಗದ ಕವಿ. ಮಕ್ಕಳ ಸಾಹಿತ್ಯದಿಂದ ಮಹಾಕಾವ್ಯದವರೆಗೆ ಶ್ರೇಷ್ಠ ರಚನೆಯನ್ನು ಮಾಡಿದಂಥ ವಿಶ್ವಹಿತ ಏಕೈಕ ಕವಿ. ಆ ಕವಿಯನ್ನು ಸ್ಮರಣೆ ಮಾಡಿ ಅವರು ಬಿಟ್ಟು ಹೋಗಿರುವ ಎಲ್ಲ ಸಾಹಿತ್ಯವನ್ನು ನೀವು ನಾವೆಲ್ಲ ಓದಬೇಕಾಗಿದೆ. ಸಮಸಮಾನದ ಸಮಾಜಕ್ಕೆ ಕಟ್ಟಿಕೊಡುವಂಥ ಎಲ್ಲ ಅವರ ನಾಟಕ ಇರ್ಬೋದು, ಮಕ್ಕಳ ಸಾಹಿತ್ಯ ಇರ್ಬೋದು, ಮಹಾಕಾವ್ಯ ಇರ್ಬೋದು, ಎಲ್ಲವೂ ಅಪಾರವಾದ ದೃಷ್ಟಿಕೋನವನ್ನು ಇಟ್ಕೊಂಡು ಬರೆದಂಥದ್ದು. ಅವ್ರನ್ನ ಇವತ್ತು ನಾವು ಸ್ಮರಣೆ ಮಾಡಿ ಅವರನ್ನು ಈಗಾಗಲೇ ಸ್ಮರಣೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಇನ್ನೂ ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ.
ಮೊನ್ನೆ ದಿವಸ ಒಂದು ನಾವು ವೇದಿಕೆ ಮೇಲಿರುವ ಗಣ್ಯರೆಲ್ಲ ಪ್ರಧಾನಮಂತ್ರಿಗಳನ್ನು ಅವರಿಗೆ ಭಾರತ ರತ್ನ ಕೊಡಬೇಕು ಅಂತ ಹೇಳಿ ಒಂದು ಒತ್ತಾಯವನ್ನು ಮಾಡಲಿಕ್ಕೆ ದೆಹಲಿಯಲ್ಲಿ ಸೇರಿದ್ವಿ. ಅಲ್ಲಿ ಪಕ್ಷಾತೀತವಾಗಿ ಬಿ ಜೆ ಪಿ ನಾಯಕರು, ಕಾಂಗ್ರೆಸ್ ನಾಯಕರು, ದಳದ ನಾಯಕರು ಎಲ್ಲ ಬಂದಿದ್ದರು. ನನಗೆ ಆಶ್ಚರ್ಯ ಆಗುತ್ತೆ, ಒಬ್ಬರು ಬಿ ಜೆ ಪಿಯ ಆರ್ ಎಸ್ ಎಸ್ ನಾಯಕರು ಬಂದು ಕುವೆಂಪುರವರನ್ನ ಸಾಹಿತಿಗಳಿಂತ ಹೆಚ್ಚು ಓದ್ಕೊಂಡು ಬಂದು ಅದರ ಬಗ್ಗೆ ಒಂದೂವರೆ ಗಂಟೆ ಮಾತಾಡಿದ್ರು ಕುವೆಂಪುರವ್ರ ಬಗ್ಗೆ. ಇದು ಅವರಿಗಿರುವ ಕುವೆಂಪುರವರಿಗಿರೋ ದೊಡ್ಡ ಚಪ್ಪಾಳೆ ಹೊಡಿದ್ರು, ದೊಡ್ಡ ಶಕ್ತಿ ಅದು. ಆ ಶಕ್ತಿಗೆ ಈ ಬಾರಿ ಭಾರತ ರತ್ನ ಗೌರವ ಬರ್ತದೆ ಅಂತ ನಾವು ಅಂದ್ಕೊಂಡಿದ್ದೇವೆ, ಬರುತ್ತೆ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡ್ತಾ ಹೆಚ್ಚು ಮಾತನಾಡುವ ಸಂದರ್ಭ ಇದೆಲ್ಲ. ನೀವು ಸಾಹಿತ್ಯದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ, ಕನ್ನಡದ ಬಗ್ಗೆ ದಿವಸ ಕೇಳಿ ಕೇಳಿ ನಿಮ್ಮ ಕಿವಿಯೆಲ್ಲ ಈ ಹೋದ ತಿಂಗಳಲ್ಲಿ ಕೆಟ್ಟೋಗಿರುತ್ತೆ. ನನಗೆ ಹೆಮ್ಮೆ ಸಂತೋಷ ಏನು ಅಂತಂದರೆ, ನಿಮ್ಮ ಜೊತೆಯಲ್ಲಿ ನಿಮ್ಮ ತಂದೆ ತಾಯಿಗಳು ಬಂದಿದ್ದಾರೆ. ಅದೇನೋ ಹೆಸರು ಹೇಳ್ದಲ್ಲಮ್ಮ, ಯಾರದು? ಜೋರಾಗಿ ಹೇಳು. ಸುಂದರ್ ಪಿಚಾಯಿ. ಸುಂದರ್ ಪಿಚಾಯಿ ನೀವು ನೋಡ್ಲಿಕ್ಕೆ ಇಲ್ಲಿ ಯಾರೋ ಹುಡುಗ ಕೂತಿರಲ್ಲ, ಅದಕ್ಕಿಂತ ಸಣ್ಣಗಿದ್ದಾನೆ, ಅದಕ್ಕಿಂತ ಕುಳ್ಳ. ಅವನಿಗೆ ಗೂಗಲ್ ಸಂಸ್ಥೆಯ ಮುಖ್ಯಸ್ಥನಾಗಿ ಆಯ್ಕೆ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳಿಗೆ ಒಂದು ಸನ್ಮಾನ ಮಾಡಲಿಕ್ಕೆ ದೆಹಲಿ ಕರೆದಿರ್ತಾರೆ. ಅವನ ಇತಿಹಾಸವನ್ನು ಚೆನ್ನಾಗಿ ಓದ್ಕೊಂಡಿರ್ತಾರೆ. ಪಾತ್ರೆ ತೊಳೆಯೋ ಕೆಲಸ ಅವರ ಅಮ್ಮನಿಗೆ ಮನೆಯಲ್ಲಿ ಗೊತ್ತಾ? ನೀವೆಲ್ಲ ಊಟಕ್ಕಿದ್ದೀರಿ, ಜಮೀನ್ದಾರಿದ್ದೀರಿ, ಎಲ್ಲ ಇದೆ. ಪಾತ್ರೆ ತೊಳೆದು ಅವ್ರು ಮೊನ್ನೆ ಬಂದಾಗಲೂ ಕೈಯಲ್ಲಿ ಒಂದು ಚಿನ್ನದ ಬಳೆ ಎಲ್ಲ ಹಸಿರು ಬಳೆ ಹಾಕೊಂಡ್ ಬಂದಿರ್ತಾರೆ ಆ ತಾಯಿ. ಆ ಹುಡುಗನ ಜೊತೆ ಬಂದು ಎಲ್ಲ ಹಿಂದ್ಗಡೆ ಕುಳಿತಿರ್ತಾರೆ. ನೋಡಿ, ಕೆಲವು ರಾಜಕಾರಣಿಗಳಿಗೆ ಎಂತ ಒಂದು ದೊಡ್ಡ ಶಕ್ತಿ ಇರುತ್ತೆ ಅಂದ್ರೆ, ಪ್ರಧಾನಮಂತ್ರಿಗಳು ನಿಮ್ಮ ತಾಯಿ ಬಂದಿದ್ದಾರೆ ಅಂತ ಓದಿರ್ತಾರೆ ಅವರೆಲ್ಲ. ಪಾತ್ರೆ ತೊಳೆದು ಆ ಮಗನ ಓದಿಸಿ ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಎಲ್ಲ ಮಾಡಿರ್ತಾರೆ. ಕೂತಿದ್ದಾರೆ ಅಂತ ಅವನು ಹುಡುಕ್ತಾನೆ, ಅವನಿಗೂ ಸಿಗೋದಿಲ್ಲ. ಆಮೇಲೆ ಎಲ್ಲಿದ್ದಾರೆ ಅಂತ ಹುಡುಕಿಸಿ ಪ್ರಧಾನಮಂತ್ರಿಗಳಿಗೆ ಹಿಡಿದು ಹೋಗ್ತಾರೆ ವೇದಿಕೆಯಿಂದ ಕೆಳಗೆ. ಅವರೆಲ್ಲ ಮುದುರ್ಕೊಂಡು ಹಿಂಗೆ ಎಲ್ಲ ಕೂತಿರ್ತಾರೆ ಸಂಧಿಯಲ್ಲಿ. ಅವರನ್ನ ಕೈ ಹಿಡ್ಕೊಂಡು ಬಾಯ್ ತಾಯಿ ಅಂತೇಳಿ ವೇದಿಕೆ ಮೇಲೆ ಕರ್ಕೊಂಡು ಹೋಗ್ತಾರೆ. ಅವನ ಜೊತೆಯಲ್ಲಿಯೂ ಆ ತಾಯಿಗೆ ಸಹ ಸನ್ಮಾನವನ್ನು ಮಾಡ್ತಾರೆ. ಇದು ಒಬ್ಬ ಪೋಷಕರಿಗಿರ್ಬೇಕಾದಂಥ ದೊಡ್ಡ ಶಕ್ತಿ. ನಿಮ್ಮಲ್ಲಿ ಅಂತ ಪಿಚಾಯಿಗಳಾಗುವಂಥ, ಪಿಶಾಚಿಗಳಲ್ಲ, ಪಿಚಾಯಿಗಳಾಗುವಂಥ ಶಕ್ತಿ ನಿಮ್ಗೆಲ್ರಿಗೂ ಇರುತ್ತೆ. ತಂದೆ ತಾಯಿಗಳು ಯಾರಿಗೂ ಕಡಿಮೆ ಇರೋದಿಲ್ಲ. ಅಂತ ಶಕ್ತಿಯನ್ನ ನಿಮ್ಮ ಮಕ್ಕಳಲ್ಲಿ ತುಂಬುವ ಕೆಲಸವನ್ನ ನೀವು ಮಾಡಬೇಕು ಅಂತ ಕೇಳಿಕೊಂಡು ಈ ಸಂದರ್ಭದಲ್ಲಿ ಅನೇಕ ಶಕ್ತಿಯುತವಂತ ಯುವಕರು ಯುವತಿಯರು ನೀವು ಕುಳಿತಿದ್ದೀರಿ, ನೀವು ಮುಂದಿನ ಈ ವಿಶ್ವದ ಶ್ರೇಷ್ಠ ಸಂಪತ್ತಾಗಿ ರೂಪುಗೊಳ್ಬೇಕಾಗಿದೆ. ಈಗ ಏನಾಗಿದೆ ಅಂತಂದ್ರೆ, ಅಣ್ಣ ತಮ್ಮ, ದೊಡ್ಡಣ್ಣ ಅಮೆರಿಕ, ಚಿಕ್ಕಣ್ಣ ರಷ್ಯಾ, ಇನ್ನೇನೇನೋ ಅಣ್ಣ ತಮ್ಮಂದಿರು ಹಂಚ್ಕೊಂಡ್ಬಿಟ್ಟಿದ್ದಾರೆ. ಪಟಾಕಿ ಹೊಡೆದಂಗೆ ಸುತ್ತಮುತ್ತ ಹೊಡೆದಾಡ್ಕೊಂಡು ಸಾಯ್ತಾ ಇದ್ದೀವಿ. ಹೇಳುವಂಥ ಜವಾಬ್ದಾರಿ ಇದೆಯಂತ ರಾಜಕಾರಣ, ಯು ಎನ್ ಎ ಇದೆ, ಅವರೆಲ್ಲ ಏನ್ ಮಾಡ್ತಿದ್ದಾರೆ ಅಂತ ನಂಬಲಿಕ್ಕೆ ಆಗ್ತಾ ಇಲ್ಲ. ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ? ಇಡೀ ವಿಶ್ವ ಒಂದು ಹಳ್ಳಿಯಾಗಿ ಬದುಕ್ತಾ ಇದೆ. ಬೆಳಿಗ್ಗೆ ಭಾರತ ದೇಶದಲ್ಲಿ ತಿಂಡಿ ತಿನ್ಕೊಂಡು ಅಮೆರಿಕಕ್ಕೆ ಊಟಕ್ಕೆ ಹೋಗ್ತಾ ಇದ್ದಾನೆ. ಇಲ್ಲಿ ಭಾರತ ದೇಶದ ಮುಖ್ಯ ಕಚೇರಿ ಇದೆ ಕೆಲವರಿಗೆಲ್ಲ, ಅಮೆರಿಕದವರಿಗೆ. ಒಂದು ಹಳ್ಳಿ ಊಟ ಇಲ್ಲಿ ಮಾಡ್ಕೊಂಡು ನಿದ್ರೆ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಈಗ ನೋಡ್ಕೊಂಡು ತಿರುಗ್ತಾ ಇದ್ದೀವಿ. ಆದರೆ ಈ ಮನುಷ್ಯತ್ವವನ್ನು ಕಳ್ಕೊಂಡು ಸಣ್ಣ ಸಣ್ಣ ವಿಷಯಕ್ಕೆ ಮಕ್ಕಳು ಪಟಾಕಿ ಹೊಡ್ಕೊಂಡು ಆಟ ಆಡ್ತಾರಲ್ಲ, ಹಾಗೆ ಮಕ್ಕಳನ್ನು ಬೇಯಿಸ್ತಾ ಇದ್ದಾರಲ್ರಿ, ಥು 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 ನಾಚಿಕೆ ಆಗುತ್ತೆ ನನಗೆ, ಏನು ದರಿದ್ರ ಇದು ಅಂತೇಳಿ. ನೀವು ರಾತ್ರಿ ಹನ್ನೆರಡು ಗಂಟೆಗೆ ನೀವು ಬಿ ಬಿ ಸಿ ನ್ಯೂಸನ್ನು ಹಾಕಿದ್ರೆ ಸುಡೋದೇ ಕೆಲಸ. ಮೊನ್ನೆ ಒಂದು ಯಾವುದೋ ಒಂದಕ್ಕೆ ಇದಕ್ಕೆ ಆಟಮ್ ಬಾಂಬ್ ಹಾಕ್ತಾರೆ, ಅದರಲ್ಲಿ ಆ ಇಡೀ ಬಿಲ್ಡಿಂಗ್ ಪುಡಿ ಪುಡಿ ಆಗುತ್ತೆ. ಇನ್ನೂರು ಮಕ್ಕಳು ಶಿಶುವಿಹಾರದಲ್ಲಿ ಓದ್ತಾ ಇರ್ತಾರೆ, ತಂದೆ ತಾಯಿಗಳು ಬಿಟ್ಟು ಇನ್ನೇನು ಆತಂಕದಿಂದ ಹೋಗ್ತಾ ಇರ್ತಾರೆ. ಆ ರುಂಡ ಮುಂಡಗಳೆಲ್ಲ ಬಂದು ಮುಂದೆ ಒದ್ದಾಡಿ ಸಾಯ್ತವೆ. ಒಬ್ಬಳು ತಾಯಿಯು ಅದನ್ನ ಆ ರುಂಡವನ್ನು, ಮಗುವಿನ ರುಂಡವನ್ನು ನೋಡಿ ಎತ್ಕೊಂಡು ಅವಳು ಸತ್ತು ಹೋಗ್ತಾಳೆ ಹಾರ್ಟ್ಫುಲ್ ಹಾಕಿ. ಈ ಇದು ಮನುಷ್ಯತ್ವ ಇದೆಯಾ ನಮಗೆ? ಮನುಷ್ಯ ಆಗ್ತಾ ಇದೀವ ನಾವು? ದುಡ್ಡು ಜಾಸ್ತಿ ಆಗ್ತಾ, ಹಣ ಜಾಸ್ತಿ ಆಗ್ತಾ, ಯುದ್ಧ ಸಾಮಗ್ರಿಗಳಿಗೆ ಎಲ್ಲರೂ ರಾಶಿ ರಾಶಿ ಹಾಕ್ತಾ ಇದ್ದಾರೆ. ಒಂದು ವರ್ಷಕ್ಕೆ ಕೊಳ್ತು ನಾಶ ಆಗ್ತಾ ಇದೆ. ಇದಕ್ಕೆಲ್ಲ ಪರಿಹಾರವನ್ನು ಕಂಡುಕೊಡುವಂತ ವ್ಯಕ್ತಿಗಳು ರೂಪುಗೊಳ್ಬೇಕಾಗಿದೆ. ನೀವು ಒಬ್ರು ಯಾರು ಯಾರಾದರೂ ಅದರಲ್ಲಿ ಇರ್ತೀರಿ ಅಂತ ನಾನು ಅನ್ಕೊಂಡು ನಾನು ಹೆಚ್ಚು ಮಾತನಾಡುವ ಈ ಸಂದರ್ಭ ಇದಲ್ಲ. ಹಾಗಾಗಿ ನೀವೆಲ್ಲ ಈ ದೇಶ ಎಲ್ಲ ವಿಶ್ವ ಕಟ್ಟುವ ಕೆಲಸವನ್ನ, ವಿಶ್ವ ಒಂದುಗೂಡಿಸುವ ಕೆಲಸವನ್ನು ಮಾಡುವ ಜವಾಬ್ದಾರಿ ನಿಮ್ಮೆಲ್ಲೆಲ್ಲ ಇರುತ್ತೆ ಅಂತ ಹೇಳ್ತಾ, ತುಂಬ ಸಂತೋಷದಿಂದ ತಂದೆ ತಾಯಿಗಳೇ ನಾನು ತಲೆಬಾಗಿ ನಮಸ್ಕಾರವನ್ನು ಮಾಡ್ತಾ, ನೀವೊಂದು ಸಣ್ಣ ಕಾರ್ಯಕ್ರಮ ಅಂತ ತಿಳ್ಕೊಳ್ಳದೆ ನೂರಿಪ್ಪತ್ತೈದಕ್ಕೆ ನೂರು ನೂರಿಪ್ಪತ್ತು ಮಾತೃಭಾಷೆಯಲ್ಲಿ ಪಡೆದಿರುವ ತಮಗೆಲ್ಲ ಒಂದು ಸಣ್ಣ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ ಅಷ್ಟೇ. ನಿಮ್ಗೇನು ಹೊರೆ ಹೊರಲಾರದಷ್ಟು ಹೊರೆಯನ್ನು ಹೊತ್ಕೊಳ್ತಿಲ್ಲ. ಅದನ್ನ ತೆಗೆದು ಹೋಗ್ಕೊಳ್ಳಿಕ್ಕೆ ತಾಯಿ ನೀವು ಮಕ್ಕಳ ಜೊತೆ ನೀವೆಲ್ಲ ಬಂದಿದ್ದೀರಲ್ಲ, ನೀವು ಈ ನಾಡ ಕಟ್ಟುವ ಕಾಯಕದಲ್ಲಿ ನೀವು ಯೋಗಿಗಳಾಗಿದ್ದೀರಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೆ ನಾನು ತಲೆಬಾಗಿ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.